ವಿದ್ಯಾರ್ಥಿಗಳು, ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೆಯ ಸಾಲಿನಲ್ಲಿ ಕೊಟ್ಟಿರುವಂತಹ ಬ್ಲೂ ಪ್ರಿಂಟ್ ಪ್ರಕಾರ ಈ ಒಂದು ಹೊಂದಿಸಿ ಬರೆಯಿರಿಯನ್ನು ಇಲ್ಲಿ ಕೊಡಲಾಗಿದೆ. ಇವುಗಳನ್ನು ನೀವು ಪ್ರಾಕ್ಟೀಸ್ ಮಾಡಿದರೆ ಪರೀಕ್ಷೆಯಲ್ಲಿ ಸುಲಭವಾಗಿ ಹೊಂದಿಸಿ ಬರೆಯಿರಿಯನ್ನು ಗುರುತಿಸಬಹುದು. ನೋಡಿ, ಮೊದಲನೆಯದು ಮಗು ಮತ್ತು ಹಣ್ಣುಗಳು. ಮಗು ಮತ್ತು ಹಣ್ಣುಗಳು ಅನ್ನುವಂತಹ ಒಂದು ಪದ್ಯವನ್ನು ಮಳೆ ಬಿದ್ದ ನೆಲದಲ್ಲಿ ಅನ್ನುವಂತಹ ಒಂದು ಆಕರ ಗ್ರಂಥದಿಂದ ಆರಿಸಲಾಗಿದೆ. ಹಾಗೆ ಮತ್ತೆ ಸೂರ್ಯ ಬರುತ್ತಾನೆ ಅನ್ನುವಂಥದ್ದನ್ನು ಬರೆದಂಥವರು ಡಾಕ್ಟರ್ ಲೋಕೇಶ್ ಅಗಸನಕಟ್ಟಿಯವರು. ಹಾಗೆ ಸುನಾಮಿಯ ಹಾಡು ಈ ಒಂದು ಪದ್ಯವನ್ನು ಬರೆದಂಥವರು ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರು. ಹೊಲಿಗೆ ಯಂತ್ರದ ಅಮ್ಮಿ ಅನ್ನುವಂತಹ ಒಂದು ಪದ್ಯವನ್ನು ಜಂಗಮ ಫಕೀರನ ಜೋಳಿಗೆ ಅನ್ನುವಂತಹ ಒಂದು ಆಕರ ಕೃತಿಯಿಂದ ತೆಗೆದುಕೊಳ್ಳಲಾಗಿದೆ. ಹಾಗೆ ಜೀವಕ್ಕೆ ಇಂಧನ ಅನ್ನುವಂತಹದ್ದು ಇದು ಒಂದು ಜೈವಿಕ ಇಂಧನ ಅನ್ನುವಂತಹ ಒಂದು ಕೃತಿಯಿಂದ ತೆಗೆದುಕೊಳ್ಳಲಾಗಿದೆ. ಹಾಗೆ ಮುಂದಿನದನ್ನು ನೋಡೋಣ. ಮುಂದಿನ ಹೊಂದಿಸಿ ಬರೆಯಿರಿ. ನೋಡಿ, ಸೇಮ್ ಇದ್ದಾವೆ. ಇವೆಲ್ಲವನ್ನು ಯಾವ ರೀತಿಯಾಗಿ ಕೊಡಬಹುದು ಅನ್ನುವಂಥದ್ದನ್ನು ಇಲ್ಲಿ ಕೊಡಲಾಗಿದೆ. ಮಗು ಮತ್ತು ಹಣ್ಣುಗಳು. ಈ ಮಗು ಮತ್ತು ಹಣ್ಣುಗಳು ಅನ್ನುವಂಥದ್ದನ್ನು ಮಳೆ ಬಿದ್ದ ನೆಲದಲ್ಲಿ ಅನ್ನುವಂತಹ ಒಂದು ಆಕರ ಕೃತಿ. ಹಾಗೆ ಲೋಕೇಶ್ ಅಗಸನಕಟ್ಟಿಯವರದು ಮತ್ತೆ ಸೂರ್ಯ ಬರುತ್ತಾನೆ. ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರು ಬರೆದಿರುವಂಥದ್ದು ಸುನಾಮಿಯ ಹಾಡು. ಜಂಗಮ ಫಕೀರನ ಜೋಳಿಗೆ ಅನ್ನುವಂಥದ್ದು ಹೊಲಿಗೆ ಯಂತ್ರದ ಅಮ್ಮಿ ಆಗುತ್ತೆ. ಕೂಸು ಕಂಡ ಕನಸಲ್ಲಿ ಅನ್ನುವಂತಹದ್ದು ಇದು ಬಸವರಾಜ್ ಉಕ್ಕುಂದ ಅವರದು. ಹಾಗೆ ಮುಂದಿನದು ಮುಂದಿನದು ಮಗು ಮತ್ತು ಹಣ್ಣುಗಳು. ಈ ಮಗು ಮತ್ತು ಹಣ್ಣುಗಳು ಅನ್ನುವಂಥದ್ದನ್ನು H L Shi H S Shivaprakash ರವರು ಬರೆದಿದ್ದಾರೆ. ಹಾಗೆ ಮತ್ತೆ ಸೂರ್ಯ ಬರುತ್ತಾನೆ ಅನ್ನುವಂಥದ್ದನ್ನು ಡಾಕ್ಟರ್ ಲೋಕೇಶ್ ಅಗಸನಕಟ್ಟಿ ಅವರು ಬರೆದಿದ್ದಾರೆ. ಹಾಗೆ ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರದು ಲೋಹದ ಕಣ್ಣು ಅನ್ನುವಂತಹದ್ದು. ಇನ್ನು ಜಂಗಮ ಫಕೀರನ ಜೋಳಿಗೆ ಅನ್ನುವಂಥದ್ದು ಆರಿಫ್ ರಾಜ ಅವರು ಬರೆದಿರುವಂಥದ್ದು. ಹಾಗೆ ಜೀವಕ್ಕೆ ಇಂಧನ ಅನ್ನುವಂಥದ್ದು ಬಸವರಾಜ್ ಉಕ್ಕುಂದರ್ ಅವ್ರದ್ದು. ಹಾಗೆ ಎಚ್ ಎಸ್ ಶಿವಪ್ರಕಾಶ್ ಅವರು ಬರೆದಿರುವಂತಹದ್ದು ಎಚ್ ಎಸ್ ಶಿವಪ್ರಕಾಶ್ ಅವರು ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಎಚ್ ಎಸ್ ಶಿವಪ್ರಕಾಶ್ ರವರು ಬರೆದಿರುವಂತಹ ಒಂದು ಪದ್ಯ ಅಂದರೆ ಮಗು ಮತ್ತು ಹಣ್ಣುಗಳು. ಈ ಮಗು ಮತ್ತು ಹಣ್ಣುಗಳು ಅನ್ನುವಂತಹ ಒಂದು ಪದ್ಯವನ್ನು ಮಳೆ ಬಿದ್ದ ಒಂದು ಮಳೆ ಬಿದ್ದ ನೆಲದಲ್ಲಿ ಅನ್ನುವಂತಹ ಒಂದು ಆಕರಕೃತಿಯಿಂದ ತೆಗೆದುಕೊಳ್ಳಲಾಗಿದೆ. ಹಾಗೆ ಮತ್ತೆ ಸೂರ್ಯ ಬರುತ್ತಾನೆ ಅನ್ನುವಂಥದ್ದು ಡಾಕ್ಟರ್ ಲೋಕೇಶ್ ಅಗಸನಕಟ್ಟಿ ಅವರದು. ಲೋಹದ ಕಣ್ಣು ಅನ್ನುವಂತಹ ಒಂದು ಪದ್ಯವನ್ನು ಸುನಾಮಿಯ ಹಾಡು ಅನ್ನುವಂತಹ ಪದ್ಯವನ್ನು ಲೋಹದ ಕಣ್ಣು ಅನ್ನುವಂತಹ ಒಂದು ಆಕರಗೃಹದಿಂದ ತೆಗೆದುಕೊಂಡಿದೆ. ಹಾಗೆ ಆ ಆರಿಫ್ ರಾಜ ಅನ್ನುವಂಥದ್ದು ಜಂಗಮ ಫಕೀರನ ಜೋಳಿಗೆ, ಬಸವರಾಜ್ ಬಕ್ಕುಂದ ಅವರು ಕೂಸು ಕಂಡ ಕನಸಿನಲ್ಲಿ ಅನ್ನುವಂತಹದ್ದು. ಹಾಗೆ ಮುಂದಿನದು ಒಂದು ಕೊನೆಯ ಒಂದು match the following H S Shivaprakash ರವರದು ಮಗು ಮತ್ತು ಹಣ್ಣುಗಳು.
ಹಾಗೆ ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆಯವರು ಮತ್ತೆ ಸೂರ್ಯ ಬರುತ್ತಾನೆ, ಸುನಾಮಿಯ ಹಾಡು ಲೋಹದ ಕಣ್ಣು, ಹೊಲಿಗೆ ಯಂತ್ರದ ಅಮ್ಮಿ ಆರಿಫ್ ರಾಜ, ಹಾಗೆ ಜೀವಕ್ಕೆ ಇಂಧನ ಕೂಸು ಕಂಡ ಕನಸಲ್ಲಿ. ಇಷ್ಟು ಒಂದು ಮ್ಯಾಚ್ the ಫಾಲೋಯಿಂಗನ್ನು ನೀವು ಪರ್ಫೆಕ್ಟಾಗಿ ತಿಳ್ಕೊಂಡ್ರೆ ಪರೀಕ್ಷೆಯಲ್ಲಿ ಸುಲಭವಾಗಿ ಐದು ಅಂಕಗಳನ್ನು ತೆಗೆದುಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಧನ್ಯವಾದ.